ಅಲ್ಲಿ ಸಗಣಿ ಮಿಕ್ತದೆ.
ಸಗಣಿ ಮಿಕ್ತದೆ, ಸಗಣಿ ಮಿಕ್ತದೆ. ಮಹಾರಾಷ್ಟ್ರ ಕಡೆ ಒಂದು ಕುದುರೆ ಒಂದು ಕರ ಹಾಕ್ತಾರೆ ರೈಸ್ಗೆ, ಆ ಥರ ಕಸುಬು ಕಲ್ಸೋಣ ಅಂತ ತಿಳ್ಕೊಂಬಂದಿದ್ದೀನಿ.
ಹಾಂ,
ಹಾಂ, ಬಸ್ತೀವಿ ಇಲ್ಲೇನೆ ಎಷ್ಟೈತೆ ನೋಡಿ ಒಂದು.
ಬಸ್ತಿ ಓರಿನೇ ಅಣ್ಣ. ಏನು ಒಂದು ಮಾರದೆ ಹಾಯ್ ಬಡೀಸ್. ಬೇರೆ ಬೇರೆ ಪ್ರಾಣಿ ಪ್ರೀತಿನೂ ಐತೆ, ಅವು ಎಲ್ಲ ತೋರಿಸಿ ಹಂಗೆ ಪರಿಚಯ ಮಾಡ್ಕೊಳ್ಳೋಣ ನಮ್ಗೆ ಸ್ವಲ್ಪ.
ಹ್ಞೂ ಸರಿ ಸರಿ ಬರ್ರಿ. ಇದು ಹೆಚ್ಚಪ್ಪ, ಅದು ಕೊಟ್ಟಿದ್ಮೇಲೆ ಆರು ತಿಂಗಳು ನಿದ್ದೆ ಬಂದಿರಲಿಲ್ಲ ನನಗೆ.
ಆಯ್ತು ಅಣ್ಣ. ಅಣ್ಣ
ಮನೇಲಿ ಒಂದು ಓರಿಲ್ಲ ಅಂತ ಯಾವುದೋ ಒಂದು ಎಂಥೋ ದನ ಆಗಲಿ ಒಂದು ಹಿಡ್ಕೊಂಡು ಮನೇಲಿ ಕಟ್ಟೋಣ ಅಂತ ಕಟ್ಕೊಂಡಿದ್ದೀನಿ.
ಅಂದರೆ ಅಣ್ಣ ಹುಡಿಕೊಂಬರೋರು, ಕ್ರಾಸಿಂಗ್ ಬರೋರು ಹುಡಿಕೊಂಬರ್ತಾರೆ.
ಕರ ಜನ ಬರೋರು, ಜನ ಅಭಿಮಾನ ಇರೋರು ನನಗೆ.
ಹೌದು ಅಣ್ಣ, ಬರ್ತಾರೆ.
ಹಿಂಗೆ ಬರ್ತಾರೆ ಹೆಂಗೆ ಬೆಂಗಳೂರು ಮಾಗಡಿಯಿಂದ ಬಂದ, ಚನ್ನಪಟ್ಟಣದಿಂದ ಬಂದವ್ರ ಓರಿ ಹಾಕೊಂಡೆ ಆ ಸುಲ್ತಾನ್ ಐತೆ ಐತೆ ಅಂತ ಹೇಳ್ಬಿಟ್ಟು ವಾಪಸ್ ಕಳ್ಸೋಕೆ ಆಗಲ್ಲ.
ಹೌದು, ವಾಪಸ್ ಕಳ್ಸೋಕ್ಕಾಗಲ್ಲ.
ಬರಲಿ, ಅದು ಹಣೆ ಬರ, ಅದು ಅದು ಋಣ ತೀರ್ತು. ಯಾರೋ ಯಾರ ಮನೆ ಗೊಂತು ಋಣ ಆಯಿತು, ಹೊಲ್ಟಾಯ್ತು.
ಹೋಯ್ತು.
ಅದು ಹೋಗಿದ್ಮೇಲೆ ಯಾವ್ದಾನ ಒಂದು ಕರಾನ ಆಗಲಿ ಹಿಡ್ಕೊಂಬನ್ನಿ. ನಾನು ಇದಕ್ಕೆ ಏನು ಹೇಳಲ್ಲ ಹೇಳಾರ.
ಅಂದರೆ ಅಣ್ಣ ಹುಡಿಕೊ ಬರ್ತಾರೆ, ಇವಾಗ ಕ್ರಾಸಿಂಗ್ ಹಾಕ ಬಂದ್ಬಿಟ್ಟಿರ್ತಾರೆ.
ಹಾಂ ಹಾಂ ಎದ್ದೇ ಇರ್ತದೆ ಅಂತ ಹೇಳ್ಬಿಟ್ಟು ಏನು ಮಾಡೋಕ ಇಲ್ಲ.
ಒಂದು ಓರಿ ಕಟ್ತೀನಿ ಅಂದರೆ ಹೆಸ್ರು ಇದ್ದೇ ಇರ್ತದೆ ಅಣ್ಣ, ಏನು ಮಾಡೋಕ್ಕಲ್ಲ. ಒಂದು ಕ್ರಾಸಿಂಗ್ ಬರ್ತಾವ ಅಣ್ಣ ನಿಮ್ಮ ಕಡೆ? ಸೀಮೆ
ಎಲ್ಲ ಐದು ರೂಪಾಯಿ ಇಂಜೆಕ್ಷನ್ ಹೋಗ್ತಾರೆ.
ಇಂಜೆಕ್ಷನ್ ಹೋಯ್ತಾರಣ್ಣ?
ಅದು ಇಂಜೆಕ್ಷನ್ ಇಲ್ಲಿಲ್ಲ ಅಂದರೆ ಊರಿಗೆ ಬರ್ತಾರೆ ಜನಗಳು.
ಹೌದು ಅಣ್ಣ.
ಹಾಂ
ಅಣ್ಣ ಇಂಜೆಕ್ಷನ್ ಸರಿನಾ ಇವಾಗ ಓರಿ ಬಿಡ್ಸೋದು ಸರಿಯಾ ನಿಮ್ಗೆ ತಿಳಿದಿರಂಗೆ?
ಅಣ್ಣ, ಇವಾಗ ಒಳ್ಳೆ ಒಳ್ಳೆ ವೆರೈಟಿನೂ ಬಂದದೆ, ಇಲ್ಲ ಅಂತ ಇಲ್ಲ. ಸಕ್ಸಸ್ ಸೆವೆನ್ ಅಂತಾರೆ, ಎರಡು ಸಾವಿರ ರೂಪಾಯಿ ತಗೊತಾರೆ
ಅಣ್ಣ ಅಣ್ಣ
ಪಂಜಾಬ್ದಂತ. ಅದು ನಾವು ಹೇಳಲ್ಲ.
ಅಂದರೆ ಅಣ್ಣ ಇದು ಅದು ಎರಡು ಸಾವಿರ ಕೊಟ್ಟು ಇಲ್ಲ ಹಾಕ್ಸಕ ಸೆಮೆನ್ಸು
ಬಡವ ಎಲ್ಲ ಹಾಕ್ತಾನೆ ಎರಡು ಸಾವಿರ ರೂಪಾಯಿ ಕೊಟ್ಟು ಎಲ್ಲ ಹಾಕ್ತಾನೆ. ಇವಾಗ ಐನೂರು ಅಂತ ಹೇಳ್ತೀವಿ ನಾವು. ಐನೂರು ಅಂತ ಹೇಳಿದ್ಮೇಲೆ ಇನ್ನೂರು ಮುನ್ನೂರು ಹೋಗಪ್ಪ ಅಂತ ಕಳಿಸ್ತೀವಿ, ಕೊಟ್ಟಷ್ಟು ಪ್ರೀತಿ.
ಅಷ್ಟೇ, ಅವ್ರು ಕೊಟ್ಟಷ್ಟು ಪ್ರೀತಿ ಇದು ಅಣ್ಣ. ಅಂದರೆ ಇದು ಒಂದು ಓರ್ ಸೀಮೆ ಓರಿನೂ ಐತೆ ಎಮ್ಮೆ ಅದು ಅಣ್ಣ.
ಹಾಂ ಹಾಂ ಏ ಊಟ, ಏ ಊಟ
ಅಣ್ಣ ಇದಣ್ಣ ಎಲ್ಲಿ ತಂದಿದ್ದಣ್ಣ ಇದು?
ಅಣ್ಣ, ಇದ್ರೆ ಇಷ್ಟೇ ಹೇಳಿದ್ರೆ ಶಾನೆ ಐತೆ ಅಣ್ಣ ಇದು.
ಹಾಂ, ಒಂದು ಸ್ವಲ್ಪ ಸಣ್ಣದಾಗಿ ಹೇಳ್ರಿ ಅಣ್ಣ, ಎಲ್ಲಿ ತಂದಿದ್ರಣ್ಣ ನೀವು?
ಹ್ಞೂ ಅಣ್ಣ, ನಮ್ಮ ಸ್ನೇಹಿತರು ಕೊಟ್ಟರು ಅಣ್ಣ ಇದು.
ಸ್ನೇಹಿತ ಕೊಟ್ರಣ್ಣ?
ಸ್ನೇಹಿತರು ಕೊಟ್ಟು ಆ ಫೋಟೋ ತೋರಿಸ್ತೀನಿ ನಿಮಗೆ.
ಅಣ್ಣ
ತಂದಿದ್ದವಾಗ ಏನಿತ್ತು, ಈಗ ಏನೈತೆ ತೋರಿಸ್ತೀನಿ ನಾನು. ಇದು ಇದ್ರ ಹೆಸರು ಪ್ಯಾರಿ ಅಂತ ಹೆಸರಿಕ್ಕಿದ್ದೀನಿ.
ಅಣ್ಣ ಏನಣ್ಣ ಪ್ಯಾರಿ ಚೆನ್ನಾಗೈತೆ ಅಂತ ಅಣ್ಣ.
ಪ್ಯಾರಿ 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 ಅಂತ ಹೆಸರಿಕ್ಕಿದ್ದೀನಿ ಇದಕ್ಕೆ.
ಪ್ರೀತಿ
ಪ್ರೀತಿ ಅಲ್ಲ, ಸತ್ತಿ ಬದುಕಿರೋದು ಇದು.
ಸತ್ಯ ಬದುಕಿರೋದಣ್ಣ.
ಸತ್ತಿ ಕಸಾಯ ಕಾನೆಗೆ ಹೋಗ್ತಿತ್ತು. ನಮ್ಮ ಸಾಹೇಬರು ಹಿಡ್ಕೊಂಡು ಫ್ರೀಗೆ ಹಿಡ್ಕೊಟ್ರು. ಅವತ್ತೇ ನಮ್ಮ ಹಬ್ಬದ ರಂಜಾನ್ ಹಬ್ಬದ ದಿವಸನೇ ಹಬ್ಬ ನಮಾಜಿ ಮಾಡ್ಕೊಂಡು ಬಂದೆ.
ಅಣ್ಣ ಅಣ್ಣ
ಆ ದಿನ ಎಲ್ಲಿದ್ಯಾ ಅಂತ ಕೇಳಿದ್ರು. ಒಂದು ಕರು ಐತೆ ಸಾಕು ಹಾಂ ಬಿಡು ಅಂತ ಹೇಳ್ಬಿಟ್ಟು ಅವಾಗೇ ಇಂಜೆಕ್ಷ ಇಂಜೆಕ್ಷನ್ ಕೊಡಿಸ್ದೆ.
ಅಣ್ಣ
ಓಸೂಲಲ್ಲಿ ಎಣ್ಗರ ಹಾಕಿತ್ತು. ಮಾಗಡಿ ಜಾತ್ರೆ ಹೋದ ಹುಡುಗರು ಹಾಲು ಬಿಟ್ಬಿಟ್ಟು ಎಲ್ಲ ಸತ್ತಾಯ್ತು ಕರ.
ಗೊತ್ತಾಯ್ತು ಅಣ್ಣ.
ಹಂಗೂ ಹದಿನೈದು ಲೀಟ್ರ್ ಹಾಲು ಕೊಡ್ತು.
ಹಾಂ, ಅಲ್ಲಿ ಅದು ಇವಾಗ ಹದಿನೈದು ಲೀಟ್ರ್ ಹಾಲು ಕೊಡ್ತದಣ್ಣ.
ಹದಿನೈದು ಲೀಟ್ರ್ ಹಾಲು. ಈಗ ಎರಡನೇ ಸೂಲು ಹೋರಿ ಹಾಕದೆ ಈಗ ಹದಿನೆಂಟು ಲೀಟ್ರ್ ಹಾಲು ಐತೆ.
ಅಣ್ಣ ಇದು ಯಾವ ಜಾತಿ ಅಣ್ಣ ಇದು?
ಇದು ಮುರ್ರಾ ಕ್ರಾಸ್ ಇದೆ.
ಮುರ್ರಾ ಕ್ರಾಸ್ ಅಣ್ಣ.
ಆ ಎಮ್ಮೆ ಬಗ್ಗೆ ಅಷ್ಟಿಲ್ಲ ಬನ ಇಲ್ಲ, ಎಮ್ಮೆ ಬಗ್ಗೆ ಅಷ್ಟಿಲ್ಲ.
ಎಮ್ಮೆ ನಮಗೂ ಅಷ್ಟೊಂದು ತಿಳಿದಿಲ್ಲ.
ಜನಗಳು ಹೇಳ್ತಾರಲ್ಲ ಬಂದು ಮನೆ ಹತ್ರ ಫ್ರೆಂಡ್ಸ್ಗಳು ಕಲ್ತಿರೋರು ಹೇಳ್ತಾರೆ ಹೇಳ್ತಾರೆ
ಹಾಂ, ತಿಳ್ಕೊಳ್ತಿರೋರು ಹೇಳ್ತಾರಲ್ಲ ಅಣ್ಣ. ಇದು ಅಣ್ಣ ಇದಕ್ಕಿಂತ ಮೇವು ಹೆಂಗೆ ಕೊಡ್ತೀರಣ್ಣ?
ಎಲ್ಲ ಮಾಮೂಲಿ ಇಲ್ಲೇನೆ ಇಲ್ಲೇ ಆಚೆ ಬಿಡ್ತೀವಿ, ಬಾಯಲ್ಲಿ ಬಯಲು ಬಿಟ್ಟು ಬಿಟ್ಕೊಂತೀವಿ.
ಇಲ್ಲೇನೆ ಅಣ್ಣ, ಆಚೆ ಬಿಟ್ಟು ಇಲ್ಲಿ ಬೈಲ ಬಿಟ್ಕೊತೀರ?
ಇದಕ್ಕೆ ಜಾಸ್ತಿ ಮೇವೆ ಸಪ್ರೇಟಾಗಿ ಬೇಕಣ್ಣ?
ಅಣ್ಣ ಕಸ ಎಲ್ಲ ಸೀಮೆ ಹಸು ಇರ್ತಲ್ಲ, ಮುಂಚೆ ಶಾನ ಇದ್ದು ದಿವ್ಸಕ್ಕೆ ನೂರು ಲೀಟ್ರ್ ಹಾಲಾಗ್ತದೆ.
ಹಾಂ ಅಣ್ಣ.
ಸೀಮೆ ಹಸುಗಳು ಏನು ವರ್ಕೌಟಿಲ್ಲ.
ಹಾಂ,
ಒಂದು ಮನೆಗೆ ಒಂದು ಸಗಣಿ ಆಗಲಿ ಅಂತ ಹೇಳ್ಬಿಟ್ಟು ಇವಾಗ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ನಾನು ದಿವ್ಸಕ್ಕೆ ನೂರು ಲೀಟ್ರ್ ಹಾಲಾಗ್ತಿದೆ ನಮ್ಮ ಡೈರಿಲಿ.
ನೂರು ಲೀಟ್ರ್ ಹಾಲು
ಇವಾಗ ಯಾವುದೋ ಒಂದು ಎರಡು ಮೂರು ಇಟ್ಕೊಂಡಿದ್ದೀನಿ ಅಷ್ಟೇ.
ಅಂದರೆ ಅಣ್ಣ ಹಾಲ್ಗೋಸ್ಕರ.
ಅದು ನಮ್ಮ ಸುಲ್ತಾನ್ ಹೋಯ್ತು, ಒಂದು ಏಳು ಎಂಟು ಹಸುಗಳು ಹೊರಟೋಯ್ತು ನನ್ನ ಒಟ್ಟಿಗೆ ಕೊಟ್ಬಿಟ್ಟೆ.
ಹಾಂ, ಒಟ್ಟಿಗೆ. ಇದು ಅಣ್ಣ ಬನ್ನಿ ಅಣ್ಣ, ಹಂಗೆ ಇದ್ರ ಬಗ್ಗೆ ತಿಳಿಸ್ಕೊಡ್ರಿ. ಈಗ ಅಣ್ಣ ಇದು ಹದಿನೈದು ಲೀಟ್ರ್ ಹಾಲು ಕೊಡ್ತದಣ್ಣ?
ಹಾಂ, ಹದಿನೆಂಟು ಹದಿನಾರಲ್ಲಿ ಹದಿನಾರು ಲೀಟ್ರ್ ಐತೆ. ಕರ್ಕೊಳ್ಳಿ, ನಾನು ಸತ್ರು ಕೊಡಲ್ಲ ಇದು.
ಹಾಂ ಅಣ್ಣ. ಅಣ್ಣ ಈಗ ಹಾಲುಗಳನ್ನ ಹೋರಿಗಳಿಗೂ ಹಾಕ್ತೀರಣ್ಣ ಇದ್ರದ್ದು?
ಇಲ್ಲ, ಇದ್ರ ಹಾಕಲ್ಲ, ಐತೆ ಹಾಕಲ್ಲ ಹಾಕಲ್ಲ.
ಹಾಕೋದ ಏನು ಹಾಕೋದೇನು ತೊಂದರೆ ಇಲ್ವಣ್ಣ?
ಏ ಹಾಕೋರು ಹಾಕ್ತಾರೆ, ನಮಗೆ ಮಂದ ಆಗ್ತದೆ, ಅದು ಗೊತ್ತಿಲ್ಲ.
ಮಂದ ಆಯ್ತದೆ ಅಂತಾರಲ್ಲ
ನಮ್ಗೆ ದುಡ್ಡು ಬೇಡವೇನಣ್ಣ?
ದುಡ್ಡು.
ಬೂಸ ಒಂದು ಸುಮ್ಮನೆ ಸಾವಿರದ ಇನ್ನೂರು ರೂಪಾಯಿ ಬೂಸ ಬೂಸ.
ಸಾವಿರದ ಇನ್ನೂರು ರೂಪಾಯಿ ಬೂಸ. ಇದು ಎಚ್ ಎಫ್ ಅಣ್ಣ ಇದು H F H F cross ಅದು ಅಣ್ಣ ಚೆನ್ನಾಗೈತಣ್ಣ ಅದು ಹೋರಿ, ಸೈಜ್ ಇಲ್ಲ ಅಂದ್ರೆ.
H F cross, H F ಎಲ್ಲಿ ಬರ್ತದೆ ಇದು? H F cross. ಹಾಂ,
ಇದು ಅಣ್ಣ ಇವ
ಇನ್ನು ಅಲ್ಲಿಲ್ಲ, ಹಾಂ ಅಲ್ಲಿ ಇನ್ನೂ ಅಲ್ಲಿಲ್ಲ ಅದು ಓರಿನು.
ಅಲ್ಲಿಲ್ಲ ಅಣ್ಣ, ಚೆನ್ನಾಗೈತಣ್ಣ ಅದು.
ಹ್ಞೂ
ಇದು ಅಣ್ಣ ಎಲ್ಲಿ ಹಾಲು ಎಲ್ಲ ಎಷ್ಟು ಕೊಡ್ತಾರಣ್ಣ ಇದು?
ಅಣ್ಣ ಏಳು ಒಂದು ಟೈಮ್ಗೆ ಏಳು ಲೀಟ್ರ್ ಕೊಡ್ತದೆ, ಆರು ಆರು ಏಳು ಲೀಟ್ರ್ ಹೊಸ್ಕರ. ಇವಾಗ ಅರ್ಗಾರ ಇವಾಗ ಒಂದು ನಾಲ್ಕು ನಾಲ್ಕು ಲೀಟ್ರ್ ಕೊಡ್ತದೆ.
ಅಣ್ಣ ಅಣ್ಣ ಈಗ ಸೀಮೆ ಹಸು ಸಾಕೋರ್ಗೆ ಖರ್ಚು ಒಂದು ಹತ್ತು ಸಾವಿರ ಬಿಟ್ರೆ ಅಣ್ಣ ಎಲ್ಲ ಎಷ್ಟು ಮಿಗ್ಬೋದು ಅಣ್ಣ ಅವ್ರಿಗೆ ಲಾಸ್ಟಲ್ಲಿ?
ಹಾಂ, ಸಗಣಿ ಮಿಕ್ತದೆ, ಸಗಣಿ ಮಿಕ್ತದೆ.
ಸಗಣಿ ಮಿಗ್ತದೆ.
ಮನೇಲಿ ಹಾಲು ಕುಡ್ಕೊಂತೀವಿ, ಸಗಣಿ ಮಿಕ್ತದೆ.
ಈಗ ಎಷ್ಟೊಂದು ಜನ ಈಗ ಯೂಟ್ಯೂಬು ಇನ್ಸ್ಟಾಗ್ರಾಮ್ ಬಂದಮೇಲೆ ಅಣ್ಣ ಅಷ್ಟು ಹಸ ಸಾಕ್ತಾ ಇದೀವಿ, ಇಷ್ಟು ಹಸ ಸಾಕ್ತಾ ಇದೀವಿ, ಲಾಭ ಬರ್ತದೆ ಅಂತ ಹೇಳ್ತಾರಲ್ಲ, ಅದು ನಿಜಾನ ಸುಳ್ಳ ಅಣ್ಣ? ನೀವು ಹೊಸ
ಸಾರ್ ದೊಡ್ಡ ಸ್ಥಾನಕ್ಕೆ ಅವರು ಇನ್ಕಮ್ ಟ್ಯಾಕ್ಸ್ ಅವಾಯ್ಡ್ ಮಾಡ್ಕೊಳ್ಳೋಕೆ ಇದು ತೋರಿಸ್ತಾರೆ, ಅದ್ರಲ್ಲಿ ಬರ್ತದೆ, ಇದು ತೋರಿಸ್ತಾರೆ.
ಇಲ್ಲ ಲಾಭ ಇಲ್ಲ ಅಣ್ಣ, ಕಷ್ಟ ಇದೆ.
ಲಾಭ ಇಲ್ಲ, ಅಷ್ಟೇ ಕಷ್ಟ ಐತೆ.
ಅದೇ ಅದು ಹಾಕೋದು ಅಲ್ಲಿಗೆ ಆಯ್ತದೆ ಅಣ್ಣ, ಲೇಬರ್.
ಅಲ್ಲಿಗೆ ಅಲ್ಲಿ ಹಾಕೋದು ಅಲ್ಲೇನೆ.
ಮತ್ತೆ ಹೇಳ್ತಾ ವೀಡಿಯೋಗಳಲ್ಲಿ ಗೋಸ್ಕರ ಸುಮ್ಮನೆ ಮಾಡ್ಬೋದು ಅಂತ ನಾನು
ನಾನು ಹೇಳ್ತಾ ಇದ್ದೀನಿ, ನಾನೇನು ಇವಾಗ ನಮ್ಮ ಮನೇಲಿ ಮೂವರು ಮನೆ ಮಕ್ಕಳೆಲ್ಲ ಗೇದಿ ಪ್ರಯೋಜನ ಏನು ಬಂತು? ಇವಾಗ ಎಷ್ಟು ಮೂವತ್ತವೆ ಇವಾಗ, ಮೂವತ್ತಲ್ಲಿ ನಾಲ್ಕು ಹಸ್ಗಳು ಬಂದ್ಬಿಟ್ರೆ ಆ ಮೂವತ್ತಕ್ಕೆ ಸಾಕೋದು ಯಾರು?
ಪ್ರ ಹೌದು ಹೌದಣ್ಣ. ಅದೇ ಖರ್ಚೈತೆ ಅಣ್ಣ, ಇದ್ರ ಲಾಭಕ್ಕಿಂತ ಖರ್ಚೇ ಜಾಸ್ತಿ ಅಣ್ಣ.
ಮತ್ತೆ ಹೇಳ, ಮತ್ತೆ ಏನು?
ಇದಣ್ಣ ಇದು ಪ್ಯಾರಿ ಮಗಳ ಮಗನಣ್ಣ ಅಣ್ಣ.
ಹಾಂ, ಮಗ ಮಗ
ಇದು ಎಷ್ಟು ಎಷ್ಟು ದಿವಸ ಆಯ್ತಣ್ಣ ಇದು ಇದು?
ಇದು ಒಂದೂವರೆ ತಿಂಗಳಾಯ್ತು ಇದು.
ಒಂದೂವರೆ ತಿಂಗಳು ಲಾಸ್ಟ್ ಬಂದಾಗ ಇದಿತ್ತಣ್ಣ ಇದು, ಅಲ್ಲಿ ಕಟ್ಟಿದ್ರ.
ಹಾಂ, ಇದು ಹಾಂ, ಅದೇ ಒಂದೂವರೆ ತಿಂಗಳಾಯ್ತು
ಇದು ಅಣ್ಣ
ಇದು. ಇದು ರಾಟಿದು, ಇದು ಇದು ಗೀ ಗೀರ್ದು ಇದು.
ರಾಟಿದಾ ಗಿರ್ದಿದು
ಸ ಗೀರು ಸೆವೆನ್ ಬರಲಿಲ್ಲ, ಸಾಯಿವಲ್ಲ ಅಂತ ಬಂದಿದೆ, ಸಾಯಿವಲ್ಲ.
ಅಣ್ಣ ಸಾಯವಲ್ಲ ಅಣ್ಣ ಇದು. ಸೆಮೆ ಸಾಕ್ಸಿದ್ರಣ್ಣ ಇದಕ್ಕೆ ತಂದು.
ಅವ್ರು ಹಾಕಿದ್ರು, ನಾನು ತಂದಿರಲಿಲ್ಲ, ಅವರ ಇಲ್ಲ ನಮ್ಮ ಸ್ನೇಹಿತರು ಕೊಟ್ಟಿದ್ದು, ಫ್ರೀಯಾಗಿ ಫ್ರೀಯಾಗಿ ಕೊಟ್ಟಿದ್ದು.
ಇದು ಎಲ್ಲಿ ತಂದ್ರಣ್ಣ? ಇದು ಕೊಟ್ಟಿ ಫ್ರೀಯಾಗಿ ಕೊಟ್ಟಿರೋದಣ್ಣ.
ಹ್ಞೂ
ಗಿರ್ರು ಎಲ್ಲ ಥರ ಒಂದು ಸಾಕ್ಬಿಟ್ಟಿದ್ದೀರಣ್ಣ.
ಹಾಂ, ಯಾರು ಗೀರು ರಾಟಿ ಎಲ್ಲ ಕೊಟ್ಟು ಇದು ಮಾಡಿದ್ರಿ.
ಹಾಂ, ಗಿರ್ರ ಅಣ್ಣ ಇದು.
ಹಾಂ, ಕಾಂಗ್ರೆಸ್ ಹಾಕಿದ್ದೆ, ಎಲ್ಲ ಪ್ರತಿಯೊಂದು ಸಾಕಿದ್ದೀನಿ, ಇಲ್ಲ ಅಂತ ಇಲ್ಲ.
ಕಾಂಗ್ರೇಜ್ ಐತಣ್ಣ ಕೊಟ್ಬಿಟ್ರ
ಸಾಕು ಎಲ್ಲ ಕೊಟ್ಟು ಕೊಟ್ಬಿಟ್ಟು ನರಿ ಸಾಕಿದ್ದೀನಿ, ಅದು ಇದು ಸಾಕಿದ್ರ ಕಾಲ.
ಅಣ್ಣ? ಇದು ಹಾಲು ಎಷ್ಟು ಕೊಡ್ತದಣ್ಣ?
ಇದು ಬಲ್ ರ್ಯಾಶ್ ರೀ, ಹೇಳ್ಕೊಂತಾರೆ ಅಷ್ಟೇನೆ.
ಹಾಂ, ಗಿರ್.
ಅದು ಯಾವ್ದನ ಮದ್ದು ಮಾಡಿಬಿಟ್ಟು ನಾವು ಮಾಡ್ಕೊಬೇಕಂತೆ, ಆಮೇಲೆ ಹೇಳ್ಬೇಕಂತೆ. ಈಗ ಫಲಿನಲ್ಲಿ ತಂದಿದ್ದೆ, ಮೂರು ಮೂರು ಲೀಟರ್ ಹಾಲು ಬಂತು, ಶಾರ್ಟ್ ಮಾತ್ರ ಫುಲ್ ಹೊಡಿತದೆ.
ಹಾಂ
ಒಗ್ಗಿದ್ರೆ ಒಗ್ದಂಗೆ ರಾಟಿ ದನ, ಬೇರೆ ದನ ಬೆನ ದನ, ನಮ್ಮ ಹಳ್ಳಿಕಾರ್ ದನ ಬೇಕಾದ್ರೆ ಒಗ್ಗಿಸ್ಕೊಬೋದು, ಈ ದನಿಗೆ ಒಗ್ಗಿಸ್ಕೊಳಕ್ಕಾಗಲ್ಲ.
ಹಾಂ, ಅಲ್ಲ.
ಇವು ಅಣ್ಣ ಇವೆರಡು ಮನೆ ಹುಟ್ಟಿರೋದಾ?
ಇದು ಮನೇಲಿ ಹುಟ್ಟಿರೋಣ, ಮನೆ ಹುಟ್ಟಿ ಅದು ಮನೇಲಿ ಹುಟ್ಟಿರೋಣ.
ಅದು ಅಣ್ಣ ಮನೆ ಹುಟ್ಟಿರೋದೇ ಅಣ್ಣ.
ಹಾಂ, ಅದು ಫಲ ಅಣ್ಣ, ಅದು ಅದು ಫಲ ಅದು.
ಎಲ್ಲ ಹಾಲು ಕೊಡ್ತಾವೆ, ಎಷ್ಟೆಷ್ಟು ಕೊಡ್ತಾವಣ್ಣ? ಹಾಂ, ಫಲ ಅದು. ಇದು ಅಣ್ಣ ಕರ ಹಾಕದೆ
ಇದು ಕರ ಹಾಕದೆ ಒಂದು ಎಂಟೆಂಟು ಲೀಟ್ರ್ ಹಾಲು ಕೊಡ್ತದೆ ಜರ್ಸಿ.
ಅಂದರೆ ಇವಾಗ ಹಾಲು ಹಾಕ್ತಾ ಇದ್ದೀರಾ ಡೈರಿಗೆ? ಎಷ್ಟು ಹಾಕ್ತೀರಾ ಡೈರಿ?
ಡೈಲಿ ಒಂದು ಹದಿನೈದು ಲೀಟ್ರ್ ಹಾಕ್ತೀವಿ, ಇಲ್ಲ ಒಂದು ಐದು ಲೀಟ್ರ್ ಕೊಟ್ಕೊಳ್ತೀವಿ.
ಹಾಂ, ಹಸುಗಳು ಕೊಡ್.
ಹಸು ಬಂದವರು ಹೋಗೋರು ಇರ್ತಾರಲ್ಲ.
ಹಾಂ, ಕುದುರೆ ಅಣ್ಣ, ಕುದುರೆ ತೋರ್ಸ್ ಬಂದಿರಣ್ಣ.
ಹಾಂ,
ಕುದುರೆ
ಬಾ ಬಳಗಾರೆ
ಬಾ ಬ್ರೋ,
ಬಸ್ ಸಿಗರೇಟ್ ಲಗಾರ ರೈ ತಮ್ಮ ಖರಾಬ್ ಹೋಗ.
ಬೈಲಿ.
ಹಸ್ಕುಳ್ದು ಇದು ನಾಟಿ ಹಸ್ಕುಳ್
ಅದ ಸೀಮೆ ಅಣ್ಣ. ಅಣ್ಣ ಎಷ್ಟು ಬಂತವಣ್ಣ ಇಲ್ಲಿ?
ಎಣ್ಸ್ಕೋಣ, ನಾನು ಏನು ಹೇಳಲ್ಲ ನಿಮ್ಗೆ.
ಇಲ್ಲಿ ಎಷ್ಟು ಕಟ್ತೀರಾ ಡೈಲಿ?
ಐದು ಐದು ಜೊತೆ ಕಟ್ತೀನಿ, ಐದು ಜೊತೆ ಕಟ್ತೀನಿ.
ಐದು ಜೊತೆ ಕಟ್ತೀರಾ ಅಣ್ಣ? ಇದೆಲ್ಲ ಹುಲ್ಲು ಅಣ್ಣ
ಹುಲ್ಲು ಅದು ಮಿಕ್ತವಲ್ಲ, ಕೆಲವು ಮೆತ್ತು ಇರ್ಲಿ ಅಂತ
ಮಿಕ್ತಾವ ಅಂದ್ರೆ ಅಣ್ಣ ಅಲ್ಲಿ ಸೀಮೆ ಹಸ ಕಟ್ತೀರಿ, ನಾಟಿ ಹಸ
ನಾಟಿ ಹಸ ಮಿಕ್ಕಿದ್ರು ಅಲ್ಲೂ ಕಟ್ಕೊಂತೀನಿ ಜಾಸ್ತಿ. ನಾಟಿ ನಾಟಿದನ ಸೀಮೆ ಹಸ್ಗಳು ಸವಾಸಕ್ಕೆ ಹೋಗಲ್ಲ ಇವಾಗ.
ಜಾಸ್ತಿ. ಹೌದಾ? ಅಂದರೆ ಸುಲ್ತಾನ್ ಆದ್ಮೇಲೆ ಸ್ವಲ್ಪ ಪ್ರಿಯ ಅದ್ರದ್ದು ನೀವು
ಹಾ, ಅದು ಹೋಯ್ತು. ಅದು ಪ್ರೀತಿನ ಅದ್ರ ಮೇಲೆ ಸೀಮೆ ಹಸ ತಂದ್ಬಿಟ್ರೆ ತರೋದು ದೊಡ್ಡದಲ್ಲ, ಅಲ್ಪ ಸ್ವಲ್ಪ ಅದು ನಿಮ್ಮ ನಿಮ್ಮಂತರು ನಮ್ಮಂತರು ಅವರೇ ಸಹಾಯ ಮಾಡೋರು, ಕೊಡೋರು ಕೊಡ್ತಾರೆ.
ಅದು ಗ್ಯಾಪ್ನ ಬಂದ್ಬಿಡ್ತೈತೆ ಅಂತನಾ? ಹಾಂ,
ಆದ್ರೂ ಅದು ತಿರ್ಗಾ ಗ್ಯಾಪ್ಕ ಬರ್ತದೆ ಅಂತ ಹೋಗ್ಬಿಟ್ಟು ಇದಾಗ್ಬಿಡ್ತದೆ ಅಂತ ಹೇಳ್ಬಿಟ್ಟು ತರ್ಸ ಅಂತ.
ಹೌದು, ಅದು ನೋಡ್ತಾ ಸುಲ್ತಾನ್ ಗ್ಯಾಪ್ನ ಬರ್ತೈತೆ.
ಈಗೂ ಮೊಬೈಲಲ್ಲಿ ಐತೆ, ಆ ಫೋಟೋ ನೋಡ್ಕೊಂಡ್ಬಿಟ್ರೆ ಒಂಥರ ಜನ ಎಲ್ಲ ಕೇಳೋದ್ ಟೈಮಲ್ಲಿ ನನ್ಗೂ ಒಂಥರ ಆಗ್ತದೆ.
ಹಾಂ, ಕೇಳ್ತಾರೆ ಬಂದವರೆಲ್ಲ ಕೇಳಿ ಕೇಳ್ತಾರೆ, ನಾವು ಬಂದು ಕೇಳಿ ಸುಲ್ತಾನ್ ಇಲ್ಲ ಅಂತ.
ಕೇಳೋದ್ ಕೇಳ್ದೆ ಮತ್ತೆ.
ಅಣ್ಣ ಒಳ್ಳೆ ಪ್ರಾಣಿಗಳನ್ನ ತುಂಬಾ ಸಾಕಿದ್ದೀರಣ್ಣ, ಹಸುಗಳು ಆಗ್ಬೋದು ಅಣ್ಣ.
ಹ್ಮ್, ಇದು ನಾಲ್ಕು ಸಾಕೊಂಡಿದ್ವಿ ಎಲ್ಲ ಎಲ್ಲ ಮುಂದಾಗಿದೆ.
ಇದು ಮುಂಚೆಯಿಂದನೇ ಪ್ರೀತಿ ಇತ್ತಣ್ಣ ನಿಮ್ಗೆ ಚಿಕ್ಕ ವಯಸ್ಸಿಂದ?
ಎಸ್ ಎಲ್ ಸಿ ಮುಗೀತಲ್ಲ ಆವಾಗಿಂದ.
ಇಲ್ಲ ಬಾ ಬ್ರೋ.
ಏ ಲಕ್ಡಿ ದೂರ ಇರ್ತದೆ.
ಅಣ್ಣ ಮಕ್ಕಳೆಲ್ಲ ನಿಮ್ಗೆ ತುಂಬಾ ಇದು ನಿಮ್ ಸಾಥ್ ಕೊಡ್ತಾರಣ್ಣ.
ಮಕ್ಕಳು ಸಾಥ್ ಕೊಟ್ಟಿದ್ಕೆ ನಾನು ಮುಂದೆ ಬಂದಿರೋದು ಅಲ್ಲ, ನಮ್ಮ ಮಕ್ಕಳು ಸಾಥ್ ಕೊಟ್ಟಿದ್ಕೆ ನಾವು ಆ ಪ್ರೀತಿ ನಾ ಅದು ಪ್ರೀತಿ ಯಾಕೆ ಸಾಕ್ತಾ ಇದ್ದೀನಿ ಗೊತ್ತ?
ಹೌದು, ಅವ್ರಿಗೂ ಪ್ರೀತಿ ಐತಣ್ಣ ಇವಾಗ ನಿಮ್ಮಿಂದ.
ಏನ್ ಪ್ರೀತಿ ಬರ್ಲಿ ಅಂತ ಹೇಳಿದ್ರ, ಕೆಲಸ ಇದ್ರೆ ಮನೆ ತವ ಇರ್ತಾರೆ,
ಹೌದಣ್ಣ, ಬೇರೆ ಅಭ್ಯಾಸಗಳು ಕಲಿಯಲ್ಲ, ಕೆಟ್ಟ ದಾರಿ ಹಿಡಿಯಲ್ಲ.
ಕೆಟ್ಟ ದಾರಿ ಇರಲ್ಲ, ಇನ್ನೊಬ್ಬರ ಜೊತೆ ಹೋಗಲ್ಲ. ಇವಾಗ ಮನೆಗೆ ಕಾಲೇಜ್ ಬಂದ್ ಬಿಟ್ಟ ಮೇಲೆ ನಾಲ್ಕು ಗಂಟೆಗೆ ಎಲ್ಲಿ ಹೋಗ್ತಾನೆ ಎಲ್ಲಿ ಬರ್ತಾನೆ ಯಾರು ಗೊತ್ತಾಗಲ್ಲ.
ಹೌದು,
ಈ ಮನೆ ತವ ಕೆಲಸ ಕೊಟ್ರೆ ಇದ್ರ ಜನ ಇದು ಪ್ರಾಣಿ ಮೇಲೆ ಪ್ರೀತಿ ಬಂದ್ರೆ ಅವರೇ ಹೋಗಲ್ಲ.
ಪ್ರೀತಿ ಬಂದ್ರೆ ಹೌದಣ್ಣ, ಅವರು ಪ್ರಾಣಿ ಪಳಗಿಸ್ಕೊಂಡವ್ರು ಎಷ್ಟು ಇದಿರ್ಬೇಕು, ತಾಳ್ಮೆ ಇರಬೇಕು ಒಂಥರ ಕಲ್ತಂಗಾಯ್ತು
ಹಾ ಅಂತ ಕಲ್ತಂಗ ಆಗ್ತದೆ, ಅವರು ಹೋಗಲ್ಲ.
ಅಣ್ಣ. ಈ ಕುದುರೆ ಅಣ್ಣ, ಕುದುರೆ ಆಯ್ತು ಮುಂಚೆ ಸಾಕಿದ್ರಣ್ಣ
ಹಾ, ಕುದುರೆ ತಂದೆ ಅಣ್ಣ, ಮುಂಚೆನೂ ಸಾಕಿದ್ದೆ ಮುಂಚೆನೂ ಸಾಕಿದ್ದೆ. ಈಗ ಒಂದ್ ಯಾವ್ದೋ ನಮ್ಮ ಸ್ನೇಹಿತರ ಹತ್ರ ಇಟ್ಕೊಂಬಂದೆ ಅಣ್ಣ.
ಅಣ್ಣ. ಇದು ಅಣ್ಣ ಈಗ ಈ ಕುದುರೆ ಹೆಂಗಣ್ಣ ಇದು? ಏನು ನೋಡಿ ಕುದುರೆ ತರ್ತೀರಣ್ಣ?
ಅದ ಕುದುರೆ ನಾನಂತರ ಸುಳಿ ಬಿಡೋದು ಅದರಲ್ಲಿ ಆ ಅನುಭವಿಸ್ರು ಗೊತ್ತು ನಮ್ಗೆ.
ಅಣ್ಣ ಅದರಲ್ಲಿ
ಯಾವ್ದೂ ಇಲ್ಲ, ರೊಟ್ಟಿಗೆ ಒಂದು ಮೂಲೆ ಇಲ್ಲ, ರೊಟ್ಟಿಗೆ ಮೂಲೆ ಇಲ್ಲ ಅಂತ ಮುರ್ತಿನಕ್ಕೆ ಮುದ್ದೆಗೆ ತಳ ಇಲ್ಲ ಅಂತೆ, ಹೆಂಗ್ ಬೇಕಾದ್ರೂ ತಿನ್ಕೊಬೋದು ಅಂತ ನಂಗೆ ಕಟ್ಕೊಂಡಿದ್ದೀನಿ.
ಯಾವುದೂ ಇಲ್ಲ ನಿಮ್ಮ ಕುದುರೆ ಮೂಲೆ ಇಲ್ಲ. ಹೌದು, ಯಾವ ಕಡೆ ಸ್ಟಾರ್ಟ್ ಮಾಡ್ಬೇಕು, ತಾಳ ಇಲ್ಲ. ಇದ್ಯಾವ್ದಣ್ಣ ಇದು ಜಾತಿ ಯಾವ್ದಣ್ಣ ಇದೆ?
ಇಲ್ಲ, ಮಾಮೂಲಿ ಇದು ಜಟ್ಕ ಗಾಡಿದು
ಸ ಅಣ್ಣ ಅದೇನೋ ಅಂತಾರಲ್ಲ ಅಣ್ಣ, ಎರಡು ಥರ ಬರ್ತಾವಲ್ಲ ಅಣ್ಣ.
ಅದು ಎರಡ್ ತರ ಅಲ್ಲ, ಇದು ಕಾಟಿ ಹೊರ ಬರ್ತದೆ. ಆ ಜಾತಿಗಳೇ ಹೇಳ್ಕೊಂಡಿರೋದು ಗೊತ್ತಾ, ಅಷ್ಟು ಅನುಭವ ಇಲ್ಲ.
ಹಾಂ ಹಾಂ, ಅದೇ ಅಣ್ಣ ಕಿವಿ ನೋಡಿ ಕಂಡು ಹಿಡಿತಾರಲ್ಲ ಅಣ್ಣ.
ಕಣಿವೆ ನೋಡ್ಕೊಂಡ್ರೆ ಇವು ಕಿವಿ ಒಂದಕ್ಕೊಂದು ಸೇರ್ಕೊಂಡ್ಬಿಟ್ರೆ ಕಾಟಿವರ್ ಅಂತಾರೆ.
ಹೆಂಗಣ್ಣ ಅದು? ಹಾಂ, ಕಾಟೆವಾರ
ಅದು ಅಷ್ಟು ಅನುಭವ, ಕುದುರೆ ಅನುಭವ ಇಲ್ಲ.
ನಾವು ನಮಗೂ ಏನು ಗೊತ್ತಿದೆ.
ಹಾ,
ಎಷ್ಟು ತಿಂಗಳು ಇದಕ್ಕೇನು ದೇ ಎಷ್ಟು ತಿಂಗಳು ಏನಾಗುತ್ತಣ್ಣ ಏಜ್?
ಅದು ಗೊತ್ತಿಲ್ಲ ಅಣ್ಣ ಎಷ್ಟಾಗದು.
ಇದು ಮಾಮೂಲಿ ಮೇವು ಅಣ್ಣ, ಇದಕ್ಕೂ ಎಲ್ಲದಕ್ಕೂ.
ಇದಕ್ಕೂ ಮಾಮೂಲಿ
ಕುದುರೆ ಮೇಂಟೈನ್ ಮಾಡ್ಬೋದಣ್ಣ ರೈತರು
ಮಾಡು, ಶೋಕಿಗೆ ಸಾಕೊಂಬೋದು, ಶೋಕಿಗೆ
ಶೋಕಿಗೆ. ಇದರೇನು ಲಾಭ ಬರೋದು ಏನಿಲ್ಲ,
ಲಾಭ ಇಲ್ಲ, ಲಾಭ ಐತೆ. ಇದು ಜಾತಿ ಕುದುರೆ ಅಂತ ಲಾಭ ಐತೆ, ಲಾಭ ಐತೆ
ಲಾಭ ಐತೆ. ಅಂದರೆ ಮುಂದೆ ಕುದುರೆ ರೈಸನ್ನ ಮಾಡೋಕೆ ಆಸೆ ಐತಣ್ಣ?
ಅಣ್ಣ. ಇದಕ್ಕೆ ನಾನು ಏನಕ್ಕೆ ತಂದೆ ಗೊತ್ತಾ?
ಅಣ್ಣ
ಮಹಾರಾಷ್ಟ್ರ ಕಡೆ ಒಂದು ಕುದುರೆ ಒಂದು ಕರ ಹಾಕ್ತಾರೆ ರೈಸ್ಗೆ, ಆ ಥರ ಕಸುಬು ಕಲ್ಸೋಣ ಅಂತ ತಿಳ್ಕೊಂಬಂದಿದ್ದೀನಿ.
ಅಣ್ಣ ಅಣ್ಣ ನೀವು ನೋಡ್ಬಿಟ್ಟು ಸೇಲು ಬೇರೆ ಕೊಡ್ತೀರಣ್ಣ ಯಾರನ್ನ ಕೇಳ್ತಾರೆ?
ಹಾಂ ಕೊಡ್ತೀನಿ ಕೊಡ್ತೀನಿ, ಅಲ್ಲ ಕೊಡ್ತೀನಿ ಕೊಡ್ತೀನಿ.
ಇವಣ್ಣ ಮಲ್ನಾಡ್ ಗಿಡ್ಡಗಳಣ್ಣ ಇವು.
ಹಾಂ ಇವನು ಎರಡು ಎಂಟು, ಹ್ಞೂ ಎಂಟು ಇನ್ನೆರಡು ಆಚೆ ಹೋಗಿ ಅಲ್ವಾ?
ಎಷ್ಟಣ್ಣ ಇವು? ಎಂಟ ಮಲ್ನಾಡ್ ಗಿಡ್ಡ ಅಣ್ಣ. ಇದು ಓರಿದ ಅಣ್ಣ? ಇದು ಓರಿ.
ಹಾಂ ಅದು ಇದು ರೀ ಇದು.
ಓರಿದು ನೀವು ಸಾಕೊಂಡಿದ್ದೀರಣ್ಣ?
ಹಾಂ ರೀ.
ಇಲ್ಲ ಮಲ್ನಾಡ್ ಗಿಡ್ಡ ಅಣ್ಣ.
ಇಲ್ಲ ಇನ್ನೂ ಮೂವತ್ತಿದ್ದು. ಇವಾಗ ನಮ್ಮ ಅವ್ರ ದನ, ನಮ್ಮ ಸಾಹೇಬ್ರ ದನ ಇದ್ದು ಅವ್ರು ದೊಡ್ಡವೆಲ್ಲ ಕೊಟ್ಬಿಟ್ಟೆ, ಅಟ್ಕೊಂಡೋಗಿ ಇಲ್ಲಿ ನೋಡೋರಿಲ್ಲ ಅಂತ.
ಅಣ್ಣ ಅಣ್ಣ ಎಲ್ಲ ನೋಡೋಕ್ಕಾಗಲ್ಲ ಹೌದು
ಎಷ್ಟಂತ ನೋಡ್ತೀರ ಒಬ್ಬರು. ಅದಕ್ಕೆ ಮತ್ತೆ ಅರ್ಧ ಹೊರ್ಟ್ ಕಳಿಸ್ಬಿಟ್ಟು ಈ ಕರುಗಳು ರೆಡಿ ಮಾಡ್ಕೊಂಡು ಮಾಡಬೇಕು.
ಅಣ್ಣ. ಮಲ್ನಾಡ್ ಗಿಡ್ಡ ಏನು ಕಣ ನೀವು ಹಾಲ್ಗೋಸ್ಕರ ಸಾಕಿದ್ದೀರಾ ಸೇಲ್ಗ?
ಇಲ್ಲ ಪ್ರೀತಿಗೋಸ್ಕರ.
ಪ್ರೀತಿಗೋಸ್ಕರ ಅಣ್ಣ. ಇದು
ಇವಾಗ ಪಂಗ್ನೂರು ಅಂತ ಹೇಳ್ತಾರೆ, ಇದಕ್ಕಿಂತ ಚಿಕ್ಕದು ಪಂಗ್ನೂರು ಅಂತ ಬಂದದೆ.
ಇದು ಪುಂಗನೂರು
ಪಂಗ್ನೂರು ಅದೇ, ಮಲೆನಾಡು ಅದೇ.
ಮಲ್ನಾಡ್ ಗಿಡ್ಡ ಅಂದರೆ ಕಮ್ಮಿ ಆಯ್ತವೆ ಅಂತ ಸಾಕ್ತಾ ಇದ್ದೀರಣ್ಣ?
ಏನು
ಒಂಥರ ತಳಿ ಉಳಿಲಿ ಇವಾಗೆಲ್ಲ ಕಮ್ಮಿ ಆಗ್ಬಿಟ್ಟವೆ
ಉಳಿಲಿ ಮನೆ ತಗೋ ಒಬ್ಬ ಬಡ ಅಫಿಷಿಯಲ್ ಏನಾಗುತ್ತೆ ಗೊತ್ತಾ, ಇವಾಗ
ಶೋಕಿಗೆ.
ಗೌಮುಖ ನೋಡಬೇಕು ಅಂತಾರೆ ಬೆಳಗ್ಗೆ ಎದ್ದು.
ಹಾಂ, ಬೆಳಗ್ಗೆ ಎದ್ದು
ಒಂದು ಸಗಣಿಗೆ ಈಗ ಆಗಿರೋ ಸಗಣಿಗಳಲ್ಲಿ ವಾಸನೆ, ಸೀಮೆ ಹಸುಗಳಲ್ಲಿ ನೂರೆಂಟು ವಾಸನೆ, ಇದ್ರಲ್ಲಿ ಸಗಣಿ.
ವಾಸನೆ.
ಆಮೇಲೆ ಗಂಜಲಕ್ಕೆ ದೇವ್ರ ತೀರ್ಥ ಹಾಕ್ಕೊಂತಾರೆ ಎಲ್ಲ.
ಹೌದಣ್ಣ.
ಅದಕ್ಕೆ ಇವಾಗ ಅದಕ್ಕೆ ಕಾಯಿಸ್ಬಿಡ್ತಾರೆ. ಮನೆಗೆ ಒಂದು ಕುರಿ ಮರಿ ಒಂದು ಮಗ ಅಂತ ಹೇಳ್ಬಿಟ್ಟು ಸಾಕೋಕೆ ಪ್ರೀತಿ ಮಾಡೋದು ಮಲೆನಾಡು.
ಮಲ್ನಾಡ್ ಗಿಡ ಅಂದರೆ ಜಾಸ್ತಿ ಜಾಗನೂ ಬೇಕಾಗಲ್ಲ, ಮೇಂಟೆನೆನ್ಸು ಕಮ್ಮಿ.
ಜಾಗ ಜಾಗ ಮೇಂಟೆನೆನ್ಸು ಕಮ್ಮಿ, ಜಾಗನೂ ಕಮ್ಮಿ. ಅದಕ್ಕೆ ಪ್ರತಿಯೊಂದು ನಮ್ಮ ಬಂಧುಗಳೇ ಎಲ್ಲ ಇದರಿಂದ ಗಂಜಲಿಕ್ಕೆ ಇನ್ನೊಬ್ಬಂತ ಹೋಗ್ಬೇಕು, ಬೆಳಗ್ಗೆ ಎದ್ದು ಮೂಗ್ ಜೀವ ಪ್ರಾಣಿ ಮಕ ನೋಡ್ಬೇಕು, ಒಳ್ಳೇದು ಅಂತ ಹೇಳ್ಬಿಟ್ಟು ತಾತ ಮುತ್ತಾತದಿಂದ ಹುಟ್ಟಾನ್ಕೆ ಬಂದಿರೋದು.
ಹೌದಾ ಹಾಂ ಹೌದು ಹೌದಣ್ಣ.
ಇವಾಗ ಎಲ್ಲರಿಗೂ ಇವಾಗ ಅದು ಶೋಕ್ ಬಂದಂತೆ.
ಒಂದೊಂದು ಸಾಕ
ಅದರಿಂದ ಪಂಗ್ನೂರ್ಗೆ ಮೂರು ಲಕ್ಷ, ನಾಲ್ಕು ಲಕ್ಷ, ಐದು ಲಕ್ಷ ಅಂತ ಹೇಳ್ತಾರೆ.
ಒಂದೊಂದು ಸಾಕತ್ತಾರ ಅದಕ್ಕೆ. ಅವು ಪುಂಗ್ನೂರು ಹೆವಿ ದುಡ್ಡು ಆಗೋಯ್ತಣ್ಣ.
ಸಾಕು. ಹಾ ಮತ್ತೆ
ಅಣ್ಣ ಬಸ್ತಿವರಿ ಮಗ ಅಣ್ಣ ಇದು. ಹುಷಾರ್ ತಗೋ ಇರ್ಲಿ.
ಏಯ್ ಏಯ್
ಹ್ಞೂ, ಅದು ಅವ್ರು ಹಿಡ್ಕೋತಾರೆ ಅವ್ರಿಗೆ ಸರಿ
ಏಯ್ ಬಾರ ಬಾರ.
ಸಾಕು.